Om namaha shivaya, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ shivayam Kannada ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಸಂಜೆ ಸೂರ್ಯಾಸ್ತಕ್ಕಿಂತ ಇಪ್ಪತ್ತ ನಾಲ್ಕು ನಿಮಿಷಗಳ ಮುಂಚೆ, ಅಂದರೆ ಆ ಒಂದು ಸೂರ್ಯಾಸ್ತ ಆಗುತ್ತಲ್ವ, ಅದಕ್ಕಿಂತ ಇಪ್ಪತ್ನಾಲ್ಕು ನಿಮಿಷ ಇರುತ್ತೆ ಅಂತ ಅಂದ್ಕೊಳ್ಳಿ. ಆಗ ನಾವು ಕೆಟ್ಟದ್ದನ್ನು ಆಡಬಾರ್ದು, ಕೆಟ್ಟದನ್ನು ಯೋಚನೆ ಮಾಡಬಾರ್ದು, ಕೆಟ್ಟದ್ದನ್ನು ಕೂಡ ಆಡಬಾರ್ದು ಮನೆಯ ಒಳಗಡೆ, ಮತ್ತು ಮಲಗಬಾರ್ದು. ಯಾಕೆ ಅದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ನಾನು ನೋಡ್ತಾ ಇದ್ದೇನೆ, ಯಾರು ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವೀಡಿಯೋ ನೋಡೋದು ಮಾತ್ರ like share ಮಾಡಿ, ಹಾಗೆಯೇ ಹಾಗೆಯೇ ಬೆಲ್ ಐಕಾನ್ ಕ್ಲಿಕ್ ಮಾಡ್ತಾ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನಾದರೂ ಸಮಸ್ಯೆ ಇದೆ, ನನ್ನ ಜೊತೆ ಹಂಚ್ಕೋಬೇಕು, ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಅದನ್ನು ಸ್ಪಷ್ಟವಾಗಿ ಬರೆದುಕೊಳ್ಳಿ. ರಾಶಿ ನಕ್ಷತ್ರದ ಜೊತೆಗೆ ಗೊತ್ತಿಲ್ಲ ಡೇಟ್ ಆಫ್ ಬರ್ತ್ ಕೂಡ ಹಾಕ್ಬೋದು. ಎಂಥದೇ ಆಗಿರಲಿ ನಾನು ಉತ್ತರ ಕೊಟ್ಟೇ ಕೊಡ್ತೇನೆ. ಏನಾದರೂ ಪರಿಹಾರವನ್ನು ಸೂಚಿಸ್ತೇನೆ, ಸುಲಭ ಪರಿಹಾರ. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ತಿಳ್ಕೊಬೇಕು ಅಂದರೆ ಡೇಟ್ ಆಫ್ ಬರ್ತ್ ಗೊತ್ತಿದ್ದರೆ ಅದನ್ನು ಕೂಡ ಕಳುಹಿಸಿ. ಹಾಗೆಯೇ ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ನನ್ನ ಚಾನಲ್ ಮುಖಾಂತರ ವಿಶ್ ಮಾಡಬೇಕು ಅಂತ ಅಂದರೆ ಅದನ್ನು ಕೂಡ ಡೀಟೇಲ್ ಆಗಿ ಬರೆದು ಕಳುಹಿಸಿ. ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ ನಿಮ್ಮ ಪರವಾಗಿ ನನ್ನ ಚಾನಲ್ ಮುಖಾಂತರ ನಾನು. ಹಾಗೆಯೇ ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ನಿಮ್ಗೆ ಗೊತ್ತಿರ್ಬೋದು, ಸಂಜೆ ಹೊತ್ತಿನಲ್ಲಿ ಅಂದರೆ ಸೂರ್ಯ ಅಸ್ತ ಆಗುತ್ತೆ ಅಲ್ವಾ, ಸೂರ್ಯದೇವರು ಕಂತುವಂಥ ಕಂತುವ ಸಮಯ ಅಂದರೆ ಸೂರ್ಯಾಸ್ತ ಆಗುವುದಕ್ಕಿಂತ ಇಪ್ಪತ್ತ ನಾಲ್ಕು ನಿಮಿಷಗಳ ಆ ಒಂದು ಸಮಯ ಏನಿರುತ್ತೆ, ಆವಾಗ ನೀವು ದಯವಿಟ್ಟು ಮಾ ಏನು ಮನೆ ಒಳಗಡೆ ಕೆಟ್ಟದನ್ನು ಮಾತಾಡುವುದು, ಬೈಯುವುದು, ಅಥವಾ ಇನ್ನೇನು ಕೆಟ್ಟದನ್ನು ಕೆಟ್ಟದನ್ನು ಆಡುವಂಥದ್ದು ಅಥವಾ ಯೋಚನೆ ಮಾಡುವಂಥದ್ದು ಎಲ್ಲ ಮಾಡಬೇಡಿ. ಆದಷ್ಟು ಪಾಸಿಟಿವ್ ಆಗಿರಿ, ಪಾಸಿಟಿವ್ ಆಗೇ ಥಿಂಕ್ ಮಾಡಿ, ಪಾಸಿಟಿವ್ ಆಗೇ ಇರಿ. ಮಲಗಲಿಕ್ಕೆ ಹೋಗಬೇಡಿ. ಎಷ್ಟೇ ಹುಷಾರಿಲ್ಲ ಅಂದರೂ ಆ ಒಂದು ಹೊತ್ತಿನಲ್ಲಿ ಮಲಗಲಿಕ್ಕೆ ಹೋಗಬೇಡಿ. ಗೊತ್ತಿರುತ್ತೆ, ಎಲ್ರಿಗೂ ಗೊತ್ತಿರುತ್ತೆ, ಹುಷಾರಿಲ್ಲ ಅಂದ್ರೂ ಆ ಹೊತ್ತಿನಲ್ಲಿ ಮಲಗಬಾರ್ದು, ಆದಷ್ಟು ಕೂತ್ಕೋಬೇಕು. ಮತ್ತು ಕೆಟ್ಟದನ್ನಂತೂ ಆಡಬಾರ್ದು. ಯಾಕೆಂದರೆ ಅಶ್ವಿನಿ ದೇವತೆಗಳು ಆಗ ಯಾಕೆ ಆಡಬಾರ್ದು ಕೆಟ್ಟದನ್ನು ಅಥವಾ ಮಲಗಬಾರ್ದು ಅಥವಾ ಏನೇ ಆದರೂ ಆ ಸಮಯದಲ್ಲಿ ಪಾಸಿಟಿವ್ ಆಗಿರಬೇಕು ಅಂದರೆ ಅಸ್ ಅಶ್ವಿನಿ ದೇವತೆಗಳು ಅಸ್ತು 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 ಅಂತ ಹೇಳ್ಕೊಂಡು ತಿರುಗ್ತಾರಂತೆ ಮೇಲ್ಗಡೆ. ಅದಕ್ಕೆ ಅದು ಏನಾಗುತ್ತೆ, ಅಂಥದ್ದೇ ಆಗುತ್ತೆ, ಆ ಥರ ನೆಗೆಟಿವೇ ಆಗುತ್ತೆ ನಮ್ಮ ಜೀವನದಲ್ಲಿ ಅಸ್ತು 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 ಅಂತ ಹೇಳುವಾಗ. ಆ ಸಮಯದಲ್ಲಿ ದಯವಿಟ್ಟು ನೀವು ಆದಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಪಾಸಿಟಿವ್ ಆಗಿರಿ. ಮತ್ತು ಯಾವುದೇ ಕಾರಣಕ್ಕೂ ಹುಷಾರಿಲ್ಲ ಅಂದರೂ ಮಲಗಲಿಕ್ಕೆ ಹೋಗಬೇಡಿ, ತುಂಬ ಕೆಟ್ಟದಾಗುತ್ತೆ ಅಂತ ಹೇಳ್ತೇನೆ.